First raid by BGS Malur. Now raid by SDC Kolar. Oh, 1 point to SDC. ನಮ್ ಕರೀದಿಲ್ಲ ಅಂತ ನಮ್ department. Okay, good raid point to Malur BGS. ಉತ್ತಮವಾದಂತಹ ಸ್ಕಿಲ್ ಪ್ರದರ್ಶನ ಮಾಡಿದ್ರು SDC ಆಟಗಾರ. Malur BGS versus SDC Kolar. Chair political science back side. Hello, political science back side. Oh, very good tackle. Very good tackle. Point. Hello, chair up, everyone, once again. Oh, very good tackle. ಸ್ಪಷ್ಟವಾದಂತಹ tackle. ಯಾವುದೇ ರೀತಿಯ ಗೊಂದಲ ಇಲ್ಲ ಮಾಲೂರು BGS kabaddi ಆಟಗಾರರಲ್ಲಿ.
ಎರಡು ತಂಡಗಳು ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಬಲ ಬಲ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ. SDC versus BGS Malur and SDC Kolar. Wow, ಉತ್ತಮವಾದಂತಹ ಸ್ಕಿಲ್ ಪ್ರದರ್ಶನ, ಮತ್ತೊಂದು ಉತ್ತಮವಾದಂತಹ raid point SDC. Wow, very good skill by BGS, 1.2. ಉತ್ತಮವಾದಂತಹ ಸ್ಕಿಲ್ ವಿತ್ ಪ್ಲೇ. ಎರಡು ತಂಡಗಳು ಉತ್ತಮವಾದಂತಹ ವೃತ್ತಿ ನೈಪುಣ್ಯತೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ರೈಡಿಂಗ್ ಅಂಡ್ ಟ್ಯಾಕಲ್ ಎರಡರಲ್ಲಿ ಮತ್ತೊಂದು ರೈಡ್ ಪಾಯಿಂಟ್ SDC. ಎರಡೂ ತಂಡಗಳು ಉತ್ತಮವಾದಂತಹ ಆಟದ ನೈಪುಣ್ಯತೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ.
PG ಮಕ್ಕಳು, NSS volunteers ಹಿಂದೆ ಬನ್ನಿ.
ಎಲ್ಲಾ ವಿದ್ಯಾರ್ಥಿಗಳು ದಯವಿಟ್ಟು ಸ್ವಲ್ಪ ಚೇರ್ನ ವ್ಯವಸ್ಥೆಗಳು ಮಾಡ್ಕೊಂಡು ಕೂತ್ಕೊಬೇಕು. ಬಹಳಷ್ಟು ಜನ ನಿಂತಿದ್ದೀರಿ, 60% ಸೈನ್ಸ್ ಸ್ಟ್ರೀಮ್ ಎಲ್ಲ ನಿಂತಿದ್ದೀರಿ. ನಾವು ನಿಮ್ಮ ಆಟದ ಎಲ್ಲರೂ ಕೂಡ ನಿಂತು ಕೂಡ ನೋಡ್ತಾ ಇದ್ದೀರಿ. ಉತ್ತಮವಾದಂತಹ ವಿಫಲವಾಯಿತು. ಉತ್ತಮವಾದಂತಹ ರೈಡ್ ಪಾಯಿಂಟ್, ಸಮಬಲದ ಹೋರಾಟ. Please sir, score do or die, do or die raid. ಆಟಗಾರ ಔಟ್ ಮಾಡಲೇಬೇಕು. Points please. 12-2 favour of SDC.
12.
First half score 12-2 favour of SDC.
ಪ್ರಥಮ ದರ್ಜೆ ಕಾಲೇಜು ಬಂಗಾರತಿರುತಿ ಮತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮಾಲೂರು ತಂಡಗಳಿಗೆ ಇದು ದ್ವಿತೀಯ ಕರೆ. ದಯವಿಟ್ಟು ಎರಡು ತಂಡಗಳು ಆದಷ್ಟು ಬೇಗ ಸಿದ್ಧಗೊಂಡು ಅಂಕಣವನ್ನು ಪ್ರವೇಶ ಮಾಡಬೇಕಾಗಿ ಮನವಿ. Score
13-6 favor of SDC. Second half, BGS Malur is trying to come back. 6 22, jersey number 22, BGS Malur raider against to SDC, playing well. He took ಈ ಹಿಂದೆ ರೈಡರ್ ಉತ್ತಮವಾದಂತಹ ರೈಡ್ ಪಾಯಿಂಟ್ ಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗಿದ್ರು. ಮತ್ತೆ ಉತ್ತಮವಾದಂತಹ ರೈಡ್ ಅನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಈ ಬಾರಿ
6 ಪಾಯಿಂಟ್ಗಳು ಒಂದೇ ರೈಡಲ್ಲಿ 6 ಪಾಯಿಂಟ್ಗಳೊಂದಿಗೆ ಮಾಲೂರನ್ನ ಈ ಹಿಂದೆ ಕೂಡ ಉತ್ತಮವಾದಂತಹ ರೈಡ್ ಅನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದ್ದಂತ ಜೆರ್ಸಿ ನಂಬರ್ 22 ಮತ್ತೊಮ್ಮೆ ಮಾಲೂರನ್ನ ಕಾಂಪಿಟೇಷನ್ಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ.
super time out, time out ಅಂತ SDC.
1 point favour of SDC.
4 ನಿಮಿಷ.
ಅತ್ಯುತ್ತಮವಾದಂತಹ ಕಂಬ್ಯಾಕ್ ಅನ್ನ ಮಾಲೂರು ಬಿಜಿಎಸ್ ತಂಡ ಮಾಡಿದೆ. ಖಂಡಿತವಾಗಿಯೂ ನಿರೀಕ್ಷೆಗೂ ಮೀರಿದಂತಹ ಉತ್ತಮವಾದಂತಹ ಪರ್ಫಾರ್ಮೆನ್ಸ್ ಅನ್ನ ಬಿಜಿಎಸ್ ಮಾಲೂರು ಈಗ ಕೊಡ್ತಾ ಇದೆ ಸೆಕೆಂಡ್ ಹಾಫ್ ಅಲ್ಲಿ ಕಂಪೇರ್ ಟು ಫಸ್ಟ್ ಹಾಫ್. ಈಗ ಎರಡೂ ತಂಡಗಳು ಉತ್ತಮವಾದಂತಹ ವೃತ್ತಿ ನೈಪುಣ್ಯತೆಯನ್ನ ಪ್ರದರ್ಶನ ಮಾಡಿ ಯಶಸ್ಸಿನತ್ತ ಮುನ್ನಡೆಯನ್ನ ಸಾಗ್ತಾ ಇದೆ. ಕೊನೆಯವರೆಗೂ ವೆಯ್ಟ್ ಮಾಡಬೇಕಿದೆ, ಯಾರು ಯಶಸ್ಸನ್ನ ಪಡೆಯುವಲ್ಲಿ ಅಥವಾ ವಿನ್ ಆಗುವಲ್ಲಿ ಯಶಸ್ವಿ ಆಗ್ತಾರೆ ಅನ್ನೋದನ್ನ. ಎರಡೂ ತಂಡಗಳು ಉತ್ತಮವಾದಂತಹ ಕೌಶಲ್ಯವನ್ನ, ವೃತ್ತಿ ನೈಪುಣ್ಯತೆಯನ್ನ ಪಡೆದು ಆಡ್ತಾ ಇದ್ದಾರೆ.
ನೋಡೋಣ ವಿಜಯಲಕ್ಷ್ಮಿ ಯಾವ ತಂಡಕ್ಕೆ ಬಂದಿದೆ, ಪಾಯಿಂಟ್ ಯಾರು ಬರುತ್ತೆ ಅಂತ ಗೊತ್ತಿತ್ತಾ?
ರೈಟ್ ಪಾಯಿಂಟ್ಸ್ ಇರ್ಬೋದು.
ಖಂಡಿತವಾಗಿಯೂ ಅತ್ಯುತ್ತಮವಾದಂತಹ come back jersey number 22 raid ನಿಂದ.
ಈಗ ಸಂಘಟಿತ ಆಟದ ಮೊರೆ ಎರಡು ತಂಡಗಳು ಹೋಗಿದಾವೆ. ಎಲ್ಲೂ ಕೂಡ ಸಣ್ಣ ಮಿಸ್ಟೇಕ್ ಅಥವಾ ಎಡವಿದ್ರೂ ಕೂಡ ಆ ಮಿಸ್ಟೇಕ್ ತುಂಬಾ ಕಾಸ್ಟ್ಲಿ ಆಗಿ ಪರಿಣಮಿಸ್ತದೆ. Do or die right.
Very good point SDC. 2 points lead.
15-12. ಕೊನೆಯ 3 ನಿಮಿಷ.
Last 3 minutes. Match between SDC versus BGS. Last 3 minutes, favor of 3 points favor of SDC at present. ಈ ಹಿಂದೆ ಇದೇ ರೈಡರ್ ಉತ್ತಮವಾದಂತಹ ರೈಡ್ ಪಾಯಿಂಟ್ಗಳನ್ನ ಪಡೆಯುವಲ್ಲಿ ಯಶಸ್ವಿ.
ಕೊನೆಯ 2 ನಿಮಿಷಗಳು ಬಾಕಿ ಇದೆ.
Last 2 minutes
15-12.
between SDC versus BGS Malur.
Second time out ಅನ್ನು ತೆಗೆದುಕೊಂಡು ಜಿಎಫ್ಜಿಸಿ ಮಾಲೂರು ಮತ್ತು ಜಿಎಫ್ಜಿಸಿ ಬಂಗಾರ ತೀರ್ಥ ತಂಡಗಳು ಬೇಗ ಸಿದ್ಧಗೊಳ್ಬೇಕು. ಇದು ನಿಮಗೆ ಅಂತಿಮ ಕರೆ. ಕೊನೆಯ 1 ನಿಮಿಷ ಆಟ. 1 point ಮುನ್ನಡೆಯೊಂದಿಗೆ ಎಸ್ಡಿಸಿ ತಂಡ.
Last minutes, 1 point lead SDC.
ನೋಡೋಣ.
ಉತ್ತಮವಾದಂತ. ಏ ನಯಾ, ಸ್ವಲ್ಪ ಸುಮ್ಮನೆ ಇರು.
ನಮಗೆ ಜಿಎಫ್ಜಿಸಿ ಕೋಲಾರ
2 points lead SDC. ಎರಡೂ ತಂಡಗಳು ಉತ್ತಮವಾದಂತಹ ನೆಕ್ ಟು ನೆಕ್ ಟೈಮ್ ಪ್ರಯೋಜನ ಇಲ್ಲ. 1 ಪಾಯಿಂಟ್ ಅಥವಾ 1 ಪಾಯಿಂಟ್ ಅಷ್ಟೇ ಮುನ್ನಡೆಯನ್ನ SDC ತಂಡ ಸದ್ಯಕ್ಕೆ ಕಾದ್ಕೊಂಡಿದೆ. ಟೈಮ್ ಔಟ್ ಆಗುತ್ತಾ ಅಥವಾ ಕ್ಯಾಚ್ ಆಗುತ್ತಾ?
Last raid ಅಲ್ಲಿ 2 ಪಾಯಿಂಟ್ಸ್ ಬಂದಿದ್ರಿಂದ ತಂಡ ಯಶಸ್ವಿಯಾಗಿ. Next match between Chikka Tirupati versus Tirupati versus Tirupati versus.